ಕೆಎಎಸ್ ಆಫೀಸರ್ ಕೆಲ ನಿಮಿಷಗಳು ಮಾತನಾಡಿ ನಮಗೆ ಪ್ರೇರಣೆ ನೀಡಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
11ನೇ ಅಂತಾರಾಷ್ಟ್ರೀಯ ಯೋಗ ದಿನ 2025. ಈ ದಿನ ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಅನುಸಂಧಾನ ಸಂಸ್ಥಾನ ನಾಗಮಂಗಲ ಈ ಒಂದು ಸಂಸ್ಥೆಯ ವತಿಯಿಂದ ಬಹಳ ಅರ್ಥಪೂರ್ಣವಾಗಿ ಆಚರಿಸಲಾಗ್ತಾ ಇದೆ. ಮೊದಲನೇದಾಗಿ ಈ ಕೇಂದ್ರೀಯ ಯೋಗ ಸಂಸ್ಥೆಯ ಸಹಾಯಕ ನಿರ್ದೇಶಕರಂತ ವಾದಿರಾಜ್ ಸರ್ ಅವರು, ಇಲ್ಲಿರುವಂತಹ ಎಲ್ಲ ವೈದ್ಯಾಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಬಹಳ ಅರ್ಥಪೂರ್ಣವಾಗಿ ಆಯೋಜಿಸಿದಿರಿ. ಹಾಗಾಗಿ ನಾನು ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಪ್ರೀತಿಯ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಿರೀಕ್ಷೆ ಇರಲಿಲ್ಲ. ನಾಗಮಂಗಲ ಭಾಗದಲ್ಲಿ ಸಾಮಾನ್ಯ ಕೃಷಿಕ ಜನಾಂಗ ಜಾಸ್ತಿ ನಮ್ಮಲ್ಲಿ, ಆದ್ರೂ ಕೂಡ ನಾಗರಿಕರೇ ಸಾಕಷ್ಟು ಜನ ಬಂದಿದ್ದೀರಿ. ನಾನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ ಇಷ್ಟು ಮಟ್ಟಿಗೆ ಜನ ಬರ್ತೀರಿ ಅಂತ. ಈ ಯೋಗದ ಮಹತ್ವವನ್ನು ಅರಿತು ಎಲ್ಲ ವಯೋಮಾನದ ನಾಗರಿಕ ಮತ್ತು ಅಕ್ಕಪಕ್ಕದ ಮಹತ್ವವನ್ನು ತಾವು ತಿಳ್ಕೊಂಡು ಅದನ್ನ ಏನು ಪಾಲನೆ ಮಾಡ್ತಾ ಇರೋದಕ್ಕೆ ತಮ್ಮನ್ನು ಕೂಡ ನಾನು ಎಲ್ಲರನ್ನೂ ಅಭಿನಂದಿಸ್ತೇನೆ. ದಯಮಾಡಿ ತಮಗೋಸ್ಕರ ಒಂದು ಚಪ್ಪಾಳೆಯನ್ನು ಹಾಕಿ. ಸಮಯ ಕಡಿಮೆ ಇದೆ, ನಾನು ಕೂಡ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ತೆರಳಬೇಕಾಗಿದೆ. ನನಗೂ ಇಲ್ಲಿ ಕೊಟ್ಟಿರುವಂತಹ ಕಾಲಾವಕಾಶ 5 ನಿಮಿಷ. ನನ್ನ ಪರಿಚಯ ಹೇಳೋದಾದ್ರೆ ನಾನು ಶ್ರೀನಿವಾಸ್ ಅಂತ, Assistant Commissioner and Sub Divisional Magistrate of Pandavapura. ನನಗೆ ನಾಲ್ಕು ತಾಲೂಕುಗಳು ಬರ್ತದೆ. ನಾನು 2014ನೇ ಬ್ಯಾಚಿನ ಕೆಎಎಸ್ ಅಧಿಕಾರಿ. ಈ ಮುಂಚೆ ಹೊಳೆನರಸೀಪುರ ಮತ್ತೆ ಅರಕಲಗೂಡು ತಾಲೂಕುಗಳಲ್ಲಿ ತಹಶೀಲ್ದಾರನಾಗಿದ್ದೆ. ಅನಂತರ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಅಂಡರ್ ಸೆಕ್ರೆಟರಿ ಇದ್ದೆ. ಇದೀಗ ಪಾಂಡವಪುರ ಎಸಿ ಆಗಿ ಪಾಂಡವಪುರ, ಶ್ರೀರಂಗಪಟ್ಟಣ, ನಾಗಮಂಗಲ ಹಾಗೂ ಕೆಆರ್ ಪೇಟೆ ನಾಲ್ಕು ತಾಲೂಕುಗಳ ಆಡಳಿತವನ್ನು ನೋಡಿಕೊಳ್ಳುವಂತ ಅಧಿಕಾರಿಯಾಗಿದ್ದೇನೆ. ವೈಯಕ್ತಿಕ ಅನುಭವವನ್ನು ಹೇಳ್ಕೊಳ್ಳೋದಾದ್ರೆ, ನನ್ನ ಜೀವನದಲ್ಲಿ ನಾನು 6ನೇ ತರಗತಿಯನ್ನು ಓದಬೇಕಾದ್ರೆ ಒಂದು ಹಳ್ಳಿಯ ಶಾಲೆ. ನಾನು ನಿಮ್ದೇ ನಾಗಮಂಗಲ ಪಕ್ಕದ ಕೌಂಟ್ಲೆ. ನಿಮ್ಮ ಕಲಿಕೆಯಲ್ಲಿ ಹೆಚ್ಚು ಮಾರ್ಕ್ಸ್ ಬರ್ತದೆ, ಏಕಾಗ್ರತೆ ವೃದ್ಧಿ ಆಗ್ತದೆ, ಮನಸ್ಸಿನ ಮೇಲೆ ನಿಯಂತ್ರಣ ಬರ್ತದೆ, ಹೆಚ್ಚು ಖುಷಿ ಸಿಗುತ್ತೆ ಅನ್ನೋದನ್ನ ಆ ಕಾಲಕ್ಕೆ ಹೇಳ್ಕೊಟ್ರು. ನಾನು ಗದ್ದೆಯಲ್ಲಿ ಕೆಲಸ ಮಾಡುವಂತ ಮೇಷ್ಟ್ರು, ಆ ಅಪ್ಪನ ತೋಟದ ಹತ್ರನೇ ಹುಡ್ಕೊಂಡು ಹೊಂಟೋಗಿದೆ. ನಂಗೆ ಒಂಥರ ಖುಷಿ, ಅಯ್ಯೋ ತಲೆ ಮೇಲೆ ನಿಂತ್ಕೊಳ್ಳಿಕ್ ಸಾಧ್ಯ ಇಲ್ಲ, ಶೀರ್ಷಾಸನವನ್ನ ಮಾಡಿ ಯಾವುದೇ ಆಧಾರವನ್ನು ತೆಗೆದುಕೊಳ್ಳದೆ ಗೋಡೆದನ್ನ ತಲೆ ಮೇಲೆ ನಾವು ನಿಂತ್ಕೊಂಡ್ರೆ ನಮ್ಗೆ ಎಷ್ಟು ಆತ್ಮವಿಶ್ವಾಸ ಬರುತ್ತೆ ಅಂತ ಏನೋ ಒಂದು ಖುಷಿ ಅನಿಸ್ತಿತ್ತು ಆ ವಯಸ್ಸಿಗೆ. ನನ್ನ ಪೋಷಕರು ಕೂಡ ಅದಕ್ಕೆ ಅಲ್ಲಿ ನಮ್ಮ ಅಪ್ಪ ಅಮ್ಮ ಇವತ್ತು ರೈತರು, ಎಮ್ಮೆ ಕಾಯ್ತಾರೆ, ಇವತ್ತಿಗೂ ಎಮ್ಮೆ ಕಾಯ್ತಾರೆ ನಮ್ಮ ಕುಟುಂಬ, ಅಪ್ಪಟ ರೈತರು. ಆದ್ರೂ ನಮ್ಮ ತಂದೆ ತಾಯಿ ನಂಗೆ ಅದನ್ನ, ನಮ್ಮ ತಾತ ಬಹುಶಃ ನಮ್ಮ ನಾರಾಯಣ ರೆಡ್ಡಿ ಅವರ ಏಜ್ ಅನ್ಸುತ್ತೆ, ಅವ್ರು 80 ವರ್ಷ ಇದ್ದಾಗ ತೀರ್ಕೊಂಡ್ರು.
ಅವರು ಕೂಡ ನನಗೆ ಪೋಷಣೆಯನ್ನ ಮಾಡಿದ್ರು. ನಾನು 6ನೇ ತರಗತಿಯಿಂದ ಇದುವರೆಗೂ ಕೂಡ ನಿರಂತರವಾಗಿ ಯೋಗವನ್ನ ಮಾಡ್ಕೊಂಡು ಬಂದಿದ್ದೇನೆ. ನನಗೆ ಅದ್ರ ಲಾಭವನ್ನು ನಾನು ಪಡ್ಕೊಂಡಿದ್ದೀನಿ. ಕಲಿಕೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದೇನೆ. ಆ ಜೀವನದಲ್ಲಿ ನಾನು ಒಂದು ಹಂತಕ್ಕೆ ಕಲಿಕೆಯಲ್ಲಿ ಅತಿ ಹೆಚ್ಚು ಸಾಧನೆಯನ್ನು ಮಾಡಲಿಕ್ಕೆ ಯೋಗಾಭ್ಯಾಸ ನನಗೆ ಅನುಕೂಲವಾಗಿದೆ. ಪತಂಜಲಿ ಶಿಕ್ಷಣ ಸಂಸ್ಥೆ ಬಹಳ ಉಚಿತವಾಗಿ ನಾನು ಬಹುಶಃ ಡಿಗ್ರಿಗೆ ಬಂದಾಗ ಬಹಳ ಕ್ರಮಬದ್ಧವಾಗಿ ಇನ್ನೂ ಕೂಡ ನನಗೆ ಹೇಳ್ಕೊಡ್ತು. ಹಾಗಾಗಿ ಯೋಗಕ್ಕೆ ಅದರದೇ ಆದಂತಹ ಮಹತ್ವ ಇದೆ. ನಾನೊಬ್ಬ ಆಡಳಿತಾಧಿಕಾರಿಯಾಗಿ ತಮ್ಮೆಲ್ಲರನ್ನು ಮನವಿ ಮಾಡ್ಕೊಳ್ಳೋದು, ಇಲ್ಲಿ ಬಂದಿರೋ ಬಹುಪಾಲು ಶಿಕ್ಷಕರು ಒಂದಷ್ಟು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇದೆ ತಮ್ಮೆಲ್ರಿಗೂ. ಒಳ್ಳೇದಾದು ಅಂತ ತಾವೆಲ್ಲರೂ ಗುರುತಿಸುವ ಶಕ್ತಿ ಇದ್ದು ಒಳ್ಳೇದನ್ನ ಪಾಲಿಸ್ಬೇಕು ಅನ್ನೋ ಮನಸ್ಥಿತಿಯವರು ಇಲ್ಲಿ ಬಂದಿದ್ದೀರಿ. 10,000 ಜನ ಬೇರೆ ಮನಸ್ಥಿತಿಯವರು ಬರೋದು ಬೇರೆ, ತಾವು 500 ಜನ ಇರಬಹುದು ಇಲ್ಲಿ. ತಾವು ಈ ಸಮಾಜದ ಗಟ್ಟಿ ಕಾಳುಗಳು, ಈ ಸಮಾಜದ ಒಳ್ಳೆಯ ಮನಸ್ಸುಗಳು. ತಮ್ಮಿಂದ ಸಾವಿರಾರು ಜನಕ್ಕೆ ಯೋಗದ ಮಹತ್ವ ಪ್ರಚಾರ ಆಗ್ಬೇಕಿದೆ.